ಅಷ್ಟು ಮಾಡೋಕ್ಕೆ ಆಗ್ತಿಲ್ಲ ಅದನ್ನ. ಮತ್ತೆ ಆ ಒಂದು ವೈಭವವನ್ನು ತರಬೇಕು ಅಂತ ಮನಸ್ಸಿನಲ್ಲಿದೆ, ಆದರೆ ಇನ್ನು ತರಕ್ಕಾಗಿಲ್ಲ. ಹಾಗಾಗಿ ನಾನು ರಂಗಭೂಮಿಯಿಂದ ಬಂದಿರೋದ್ರಿಂದ ನಮ್ಮ ಸೀನಣ್ಣವರು ಶ್ರೀನಿವಾಸ್ ಏನಿದ್ದಾರೆ, ಅಧ್ಯಕ್ಷತೆ ವಹಿಸಿದ್ದಾರೆ, ಅವರ ಒಂದು ಸಪ್ರೇಮ, ಒಂದು ವಿಶ್ವಾಸ ಬಹಳಷ್ಟು ನಮ್ಮ ಮೇಲೆ ಇದ್ದಿದ್ರಿಂದ ಇವತ್ತು ಅವರ ಒಂದು ಕರೆಗೆ ಹೋಗ್ಬಿಟ್ಟು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಬಂತು. ಬಹಳ ಸಂತೋಷ, ಬಹಳ ಸಂತೋಷ. ಹಾಗಾಗಿ ನಾನು ರಂಗಭೂಮಿಯ ಹಿನ್ನೆಲೆಯಿಂದ ಬಂದಿರೋದ್ರಿಂದ ಇದೇ ಕೃಷ್ಣ ಸಂಧಾನ ನಾಟಕದಲ್ಲಿ ದರ್ಬಾರ್ ಸೀನ್ ಇರುತ್ತೆ. ಆವಾಗ ದುರ್ಯೋಧನ ಒಂದು ಕಂದಪದ್ಯ ಹಾಡ್ತಾನೆ. ಅದನ್ನ ಸಾಕಷ್ಟು ಒಳ್ಳೊಳ್ಳೆ ಕಲಾವಿದರಿದ್ದಾರೆ ಈ ಪೌರಾಣಿಕ ನಾಟಕ ಆಡಿದವರು. ಆದರೆ ನಾವು ಆವಾಗ ಏನು ಆಡ್ತಾ ಇದ್ವು ಅದನ್ನು ಒಂದು ಎರಡು ಕಂದಪದ್ಯಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಬಲರೆ ಮೇರೆವೆ ಸುಖದಿ, ಬಲರೆ ಮೇರೆವೆ ಸುಖದಿ, ಇದರೆಯೊಳು ಬಲರೆ ಬಲರೆ ಸಾಹಸದಿಯುವುದಲಿ, ಬಲರೆ ಮೇರೆವೆ ಸುಖದಿ, ಇದರೆಯೊಳು ಬಲರೆ ಬಲರೆ ಬಹು ಸಾಹಸದಿಯುವುದಲಿ, ಬಲರೆ ಮೇರೆವೆ ಸುಖದಿ. ಭೀಷ್ಮ ದ್ರೋಣ ಕುರುಪಿತ ಶ್ರೇಷ್ಠ, ಶಬಾಷ್. ಭೀಷ್ಮ ದ್ರೋಣ ಕುರುಪಿತ ಶ್ರೇಷ್ಠ, ದುಶ್ವಾಸ ಶಕುನಿ ಬೆಂಬಲ ಎನಗಿರೆ. ಭೀಷ್ಮ ದ್ರೋಣ ಕುರುಪಿತ ಶ್ರೇಷ್ಠ, ದುಶ್ವಾಸ ಶಕುನಿ ಬೆಂಬಲ ಬೆನಗಿರೆ. ಧರಣಿಯ ನಾಳುವೆ ವೈಭವದಿ, ಧರಣಿಯ ನಾಳುವೆ ವೈಭವದಿ, ಪರಿ ಪರಿ ವಿಧದಲ್ಲಿ ಮೆರೆವೆನು ನಾನು, ಪರಿ ಪರಿ ವಿಧದಲ್ಲಿ ಮೆರೆವೆನು ನಾನು, ಬಲರೆ ಮೆರೆವೆ ಸುಖದಿ, ಇದರೆಯೊಳು ಬಲರೆ ಬಲರೆ ಬಹು ಸಾಹಸದಿಯುವುದಲಿ, ಬಲರೆ ಮೆರೆವೆ ಸುಖದಿ. ಧನ್ಯವಾದ. ನನಗೆ ಬಹಳ ಇತ್ತೀಚೆಗೆ ಬಹಳ ತುಂಬ ಇಷ್ಟವಾದ ನಮ್ಮ ನಟ ಸಾರ್ವಭೌಮ ರಾಜ್ಕುಮಾರ್ ಅವರು ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ ಒಂದು ಅಭಿನಯ ಮಾಡಿದ್ದಾರೆ. ಅವರೊಬ್ಬರೇ ಕೂತ್ಕೊಂಡು ಆ ಹಿರಣ್ಯಕಶಿಪು ಯೋಚನೆ ಮಾಡ್ತಾ, ಏನು ಈ ದೈವಾಂಶ ಇವನು ಯಾರು, ಇವನು ನನ್ನ ಮಗನಾಗಿ ಹುಟ್ಟಿದಾನಲ್ಲ ಅಂದ್ಬಿಟ್ಟು ಅವರಿಗೆ ಆಲೋಚನೆಗಳು, ಇದಕ್ಕೆ ಕಾರಣ ಯಾರು, ಇದರ ಹಿನ್ನೆಲೆ ಕಾರಣ ಯಾರು ಅಂತ ಒಂದು ಸಂಭಾಷಣೆ ಮಾಡಿದ್ದಾರೆ. ಬಹಳ ಅತ್ಯುತ್ತಮವಾದ ಸಂಭಾಷಣೆ. ಅದನ್ನ ಸ್ವಲ್ಪ ಮಟ್ಟಿಗಾದರೂ ನಾನು ಪ್ರಯತ್ನ ಮಾಡೋಣ ಅಂತ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ.
ನಾನಾರು? ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ತಳಾತಳ ರಸಾತಳ ಮಹಾತಳ ಪಾತಾಳವನ್ನೇ ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿ ಇಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖದ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾಗಿದ್ದ ನನ್ನ ಕುಮಾರ ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೀ! ಇದೊಂದು ಬದುಕೆ, ಇದೊಂದು ಜನ್ಮವೇ? ಆ? ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ! ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನಗೆದುರಾಗಿ ನಿಂತು ಕಾಡುತ್ತಿದೆ. ಅದಾವ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ಅವನಿಗೆ ನನ್ನನ್ನು ಎದುರಿಸುವ ಧೈರ್ಯ ತುಂಬಿದೆ. ಅದಾವ ಶಕ್ತಿ ನನ್ನ ಮುಖಭಂಗ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ. ಅದಾವ ಶಕ್ತಿ ಅವನಿಗೆ ಸಾವು ಬರದಂತೆ ತಡೆದಿದೆ. ಆ! ಆ, ಅವನೇ ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಲ್ಲವೆಲ್ಲವೋ ಹರಿ, ಕಪಟಿ, ವಂಚಕಿ. ನನ್ನ ಮಗನ ಹೃದಯಾಂತರಾಳವನ್ನು ಹೊಕ್ಕಿ ಅವನ ತಲೆಯನ್ನು ಕೆಡಿಸಿ ಮನ ಬಂದಂತೆ ಆಡಿಸುತ್ತಿರುವೆಯಾ? ಆ? ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮನೇ ನೀನಾಗಿದ್ದರೆ, ನನ್ನಂತ ನಿಜವಾದ ಗಂಡು ನೀನಾಗಿದ್ದರೆ, ಬಾ, ಬಂದು ನನ್ನೆದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಡಿದು ಕರುಳುಗಳನ್ನು ಮಾಲೆ ಹಾಕಿಕೊಂಡು ನೆತ್ತರನ್ನು ಚಲ್ಲಾಡದಿದ್ದರೆ, ಆಹಾ, ನಾನು ಹಿರಣ್ಯ ಕಶ್ಯಪವೇ ಅಲ್ಲ, ನಾನು ಹಿರಣ್ಯ ಕಶ್ಯಪವೇ ಅಲ್ಲ, ನಾನು ಹಿರಣ್ಯ ಕಶ್ಯಪವೇ ಅಲ್ಲ. ಧನ್ಯವಾದ. ನನಗೊಂದು ಇಷ್ಟು ಮಟ್ಟಿಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲ ಕಾರ್ಯಕಾರಿ ಸಮಿತಿಯವರಿಗೆಲ್ಲ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.